ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದೊಡೆ ಎಂತಯ್ಯ, ನೊರೆ ತೆರೆಗಳಿಗಂಜಿದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಇದು ಬಸವಣ್ಣನವರ ಒಂದು ಪ್ರಸಿದ್ಧವಾದ ವಚನ. ಪ್ರವಾದಿಗಳಿಗೆ ಗುರುಗಳು, ಪ್ರವಾದಿಗಳು ಮತ್ತು ಮಹಾಗುರುಗಳೇನಿರ್ತಾರಲ್ಲ, ಅವರ ಹುಟ್ಟು ಎಷ್ಟು ಮಹತ್ವದ್ದೋ ಅವರ ಅನುಯಾಯಿಗಳಿಗೆ, ಅವರ ಹುಟ್ಟಿಗೆ ಎಷ್ಟು ಮಹತ್ವ ಇದೆಯೋ, ಅವರು ಲಿಂಗೈಕ್ಯರಾದಂತಹ ಆ ದಿನಕ್ಕೂ ಕೂಡ ಬಹಳ ಮಹತ್ವ ಇದೆ. ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸಿದ ದಿನ, ಅದಕ್ಕೆ ಅವ್ರೇನಂತಾರೆ ಗೊತ್ತಾ? ಅದಕ್ಕೊಂದು ಹೆಸರಿಟ್ಟಿದ್ದಾರೆ ಕ್ರಿಶ್ಚಿಯನ್ ಧರ್ಮದಲ್ಲಿ. ಏನಂತ ಇಟ್ಟಿದ್ದಾರೆ ಗೊತ್ತಿಲ್ವಾ? ಅಲ್ಲ, ಕ್ರಿಸ್ಮಸ್ ಹುಟ್ಟಿದ ದಿವಸ. ನಿಜವಾಗಿ ಕ್ರಿಸ್ಮಸ್ ಹುಟ್ಟಿದ ದಿನ ಏನಲ್ಲ ಅದು. ಅದು ಸುಮಾರು ಯೇಸು ಕ್ರಿಸ್ತ ಐಕ್ಯ ಆದಮೇಲೆ ಸುಮಾರು ಒಂದು ನೂರ್ ಇನ್ನೂರು ವರ್ಷದ ನಂತರ ಆ ದಿನವನ್ನ ಡಿಸೆಂಬರ್ ಇಪ್ಪತ್ತೈದನ್ನ ಘೋಷಣೆ ಮಾಡ್ಕೊಂಡ್ರು ಅವರೇ. ಎಲ್ರು ಒಂದೇ ತರ ಆಚರಣೆ ಮಾಡೋದ್ರಿಂದ ಅದು ರೂಢಿ ಬಂತು, ಅದು ಹುಟ್ಟಿದ ದಿನನೇ ಆಯ್ತು, ಇರ್ಲಿ ಒಳ್ಳೇದೇ. ಹಾಗೇನೆ ಯೇಸು ಕ್ರಿಸ್ತ ದೇಹ ತ್ಯಾಗ ಮಾಡಿದಂತಹ ದಿವಸ, ಹಾ ಗುಡ್ ಗುಡ್ ಫ್ರೈಡೆ, ಶುಭ ಶುಕ್ರವಾರ ಅಂತ ಕರೀತಾರೆ. ನಿಜವಾಗಿ ಮೇಲ್ನೋಟಕ್ಕೆ ನೋಡಿದ್ರೆ ಅದು ಬ್ಯಾಡ್ ಫ್ರೈಡೆ ಆಗ್ಬೇಕು. ಯಾಕೆಂದ್ರೆ ಅವನನ್ನ ಶಿಲ್ಬೆಗೆ ಸುಮ್ಮನೆ ಬೇರೆಯವ್ರಿಗೆ ಏರಿಸ್ದಂಗೆ ಶಿಲ್ಬೆಗೆ ಏರಿಸ್ಲಿಲ್ಲ. ಶಿಲ್ಬೆಗೆ ಏರಿಸಿದ್ದಲ್ದೆ ಆ ಕಾಲು ಕೈಗೆಲ್ಲ ಮೊಳೆ ಹೊಡೆದಿದ್ದಾರೆ. ಆಮೇಲೆ ಅವನ ಕೈಲೇ ಆ ಶಿಲ್ಬೆನ ಹೊರಸ್ಕೊಂಡು ಹೋಗ್ತಾರೆ, ಕೋಲಿನಿಂದ ಹೊಡಿತಾರೆ ಅವನಿಗೆ, ತುಂಬಾ ಹಿಂಸೆ ಕೊಡ್ತಾರೆ. ಆದ್ರೂ ಕ್ರಿಶ್ಚಿಯನ್ ಧರ್ಮದಲ್ಲಿ ಅದಕ್ಕೆ ಶುಭ ಶುಕ್ರ ಶುಭ ಶುಕ್ರವಾರ ಅಂತ ಯಾಕೆ ಕರೆದ್ರು, ಗುಡ್ ಫ್ರೈಡೆ ಅಂತ ಯಾಕೆ ಕರೆದ್ರು ಅಂದ್ರೆ, ನಮ್ಮ ಗುರು ನಮಗಾಗಿ ನಮ್ಮ ಪಾಪಕ್ಕಾಗಿ ತಾನು ಬಲಿಯಾದ ಅಂತ ಅವ್ರ ಭಾವನೆ. ನಾವು ಮಾಡಿದ ಪಾಪವನ್ನ ಅದನ್ನ ನಿವಾರಣೆ ಮಾಡೋಕ್ಕೋಸ್ಕರ ಬಲಿಯಾದ. ಜೊತೆಗೆ ಕ್ಷಮೆ ಅಂದ್ರೆ ಅವನು ಅಷ್ಟೆಲ್ಲ ತ್ರಾಸ ಕೊಟ್ಟವ್ರಿಗೂ ಕೂಡ ಯೇಸು ಕ್ರಿಸ್ತ ಪ್ರಾರ್ಥನೆ ಮಾಡಿದ್ದೇನು ಅಂದ್ರೆ, ಏನ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ, ಆದ್ರಿಂದ ಅವರನ್ನ ಕ್ಷಮಿಸ್ಬಿಡು, ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ. ಅಂದ್ರೆ ಗುರುವಾದಂತಹವನು, ಪ್ರವಾದಿ ಆದಂತಹವನು ಧರ್ಮಗುರುಗಳಿಗೆ ಹುಟ್ಟಿನಷ್ಟೇ ಆ ದೇಹ ಬಿಟ್ಟ ದಿನವೂ ಕೂಡ ಬಹಳ ಮುಖ್ಯವಾದದ್ದು. ದುರ್ದೈವವಶಾತ್ ಬಸವಣ್ಣನವರು ಲಿಂಗೈಕ್ಯರಾದಂತಹ ದಿನ ಬಹಳ ಜನರಿಗೆ ಗೊತ್ತಿರಲಿಲ್ಲ. ಎಲ್ಲಿವರೆಗೆ ಅಂದ್ರೆ ಮಾತಾಜಿಯವರು ಹೇಳುವವರೆಗೆ ಸುಮಾರು ಒಂದು ನಲವತ್ತು ವರ್ಷ ಆಯ್ತೇನೆ ಅಷ್ಟೇ, ಮೂವತ್ತೈದು ನಲವತ್ತು ವರ್ಷ ಆಗಿರ್ಬೋದು. ಪಂಚಮಿ ದಿವಸನೇ ಬಸವಣ್ಣವರು ಶ್ರಾವಣ ಶುದ್ಧ ಪಂಚಮಿ ಎಂದೇ ಲಿಂಗೈಕ್ಯರಾದರು ಅಂತ ಹೇಳಿ ಕಾಲಜ್ಞಾನ ವಚನಗಳ ಮೂಲಕ ಕಂಡುಹಿಡಿದ್ರು ಮಾತಾಜಿಯವರು ಕಂಡುಹಿಡಿದಂತಂದು. ಅದನ್ನ ಇಷ್ಟೊತ್ತಿಗೆ ಇಡೀ ಲಿಂಗಾಯತ ಧರ್ಮ ಸಾರ್ವತ್ರಿಕವಾಗಿ ಒಪ್ಕೊಳ್ತಾ ಇತ್ತೇನೋ, ಆದ್ರೆ ದುರ್ದೈವಶಾತ್ ಅವರು ವಚನಾಂಕಿತವನ್ನು ಬದಲಾವಣೆ ಮಾಡಿದ್ರಿಂದ ಅವ್ರು ಹೇಳಿದ ಮಾತುಗಳನ್ನ ಯಾರು ಅಂದ್ರೆ ದೊಡ್ಡ ದೊಡ್ಡ ದೊಡ್ಡವರು ಗುರುಗಳು, ಜಗದ್ಗುರುಗಳು ಆ ಮಾತಿಗೆ ಬೆಲೆ ಕೊಡ್ಲಿಲ್ಲ.
ಸತ್ಯ ಸತ್ಯನೇ. ಇವಾಗ ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಲ್ಲಿ ಎಲ್ಲಾ ಬಸವ ಭಕ್ತರು ಬಸವ ಪಂಚಮಿ ದಿವಸ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಮಾಡ್ತಾರೆ. ಎಲ್ಲೆಲ್ಲಿ ಬಸವ ಕೇಂದ್ರಗಳು, ಬಸವ ದಳಗಳು ಇದಾವು, ಬಸವ ಸಂಘಟನೆಗಳವರು ಕಲ್ಲು ನಾಗರಿಗೆ ಹಾಲು ಹಾಕ್ಲಾರ್ದೇನೆ ಹಾಸ್ಪಿಟ್ಲ್ಗಳಿಗೆ ಅಥವಾ ಹಿಂದುಳಿದಂತ ಬಡವರು ಬಡವರು ಇರ್ತಕ್ಕಂಥ ಕೊಳಗೇರಿಗಳಿಗೆ ಹೋಗಿ ಅವರಿಗೆ ಹಾಲು ಮತ್ತೆ ಬಿಸ್ಕೆಟು, ಇಲ್ಲ ಅಂತಂದ್ರೆ ಕೆಲವರು ಪ್ರಸಾದದ ವ್ಯವಸ್ಥೆ ಕೂಡ ಮಾಡ್ತಾರೆ. ಆ ದೃಷ್ಟಿಯಿಂದ ಇವತ್ತಿನ ದಿನ ಬಹಳ ಮಹತ್ವದ್ದು. ನಾವಿನ್ನೇನು ಪ್ರವಚನದಲ್ಲೇ ಇರ್ತೀವಿ, ಪ್ರವಚನದಲ್ಲೇ ಹೇಳಿರ್ತೀವಿ ಅದನ್ನ. ಮತ್ತಿವತ್ತು ನಮ್ಮ ನೀಲಮ್ಮವರು ಅದನ್ನ ಜ್ಞಾಪಕ ಮಾಡಿಕೊಂಡು ನಿನ್ನೆ ಮೊನ್ನೆ ವಾಟ್ಸಪ್ ಮೆಸೇಜ್ ಹಾಕಿ ಹಾಕಿ ಆಚರಣೆ ಮಾಡಿದರು. ಅಂದ್ರೆ ಬೆಳಿಗ್ಗೆ ಆಚರಣೆ ಮಾಡಿದ್ರೆ ಮಾಡಬೇಕು ಇವುಗಳನ್ನ. ಅಂದ್ರೆ ನಾವು ಬಹಿರಂಗದ ಆಚರಣೆಗಳು ಅದು ಬೇಡ ಇದು ಬೇಡ ಅಂತ ಅನ್ಕೊಂತ ಹೋದ್ರೆ ಶರಣರ ಮಟ್ಟಕ್ಕೆ ನಾವು ಏರಿರಲ್ಲ. ಆದ್ರಿಂದ ನಮಗೆ ಹೂಗಳನ್ನ ಶೃಂಗರಿಸ್ತಕ್ಕಂಥದ್ದು, ನೋಡಿ ಒಬ್ರಿಗೊಬ್ರು ಶುಭಾಶಯಗಳನ್ನ ಹಂಚ್ಕೊಳ್ತಕ್ಕಂಥದ್ದು, ಎಲ್ಲರೂ ಕೂಡಿ ಪ್ರಸಾದ ಮಾಡ್ತಕ್ಕಂಥದ್ದು, ಒಳ್ಳೆ ಮಾತುಗಳು, ಚಿಂತನ, ಪ್ರಾರ್ಥನೆ, ಇದನ್ನ ನಾವು ನಡೆಸ್ಬೇಕು. ಅವರು ಶರಣರು, ಮೂಲ ಪುರುಷರವರು, ನಮ್ಮ ಧರ್ಮ ಧರ್ಮಕ್ಕೆ ಆದ್ಯರವರು. ಏಳ್ನೂರ ಎಪ್ಪತ್ತು ಅಮರಗಣಗಳು ಅವರು ಒಂದೇ ಜನ್ಮದಲ್ಲಿ ಸಿದ್ಧಿಯನ್ನು ಪಡ್ಕೊಂಡ್ರು. ಅವರು ಅನುಭವ ಮಂಟಪದಲ್ಲಿದ್ರು, ಒಳ್ಳೆ ಪರಿಸರ ಇತ್ತು, ಬಸವಣ್ಣನವರ ಆಶೀರ್ವಾದ, ಅಲ್ಲಮಪ್ರಭುಗಳ ಸಾನ್ನಿಧ್ಯ, ಚನ್ನಬಸವಣ್ಣನವರ ಮಾರ್ಗದರ್ಶನ, ಇವೆಲ್ಲವೂ ಸಿಕ್ತು ಅವರಿಗೆಲ್ಲ. ಅದನ್ನೆಲ್ಲ ಶರಣರು ಸಂತೋಷದಿಂದ ಸ್ಮರಿಸ್ತಾರೆ. ನಾವು ಅವ್ರ ವಚನ ಓದ್ಕೊಂಡ್ಬಿಟ್ಟು ನಮ್ಗೆ ಅದು ಬೇಡ ಇದು ಬೇಡ, ಅವರು ಅವಾಗ ಖಂಡಿಸೋದು ಅವರಿಗೆ ಬೇಕಾಗಿತ್ತು. ಧರ್ಮ, ಒಂದು ಹೊಸ ಧರ್ಮ ಕೊಡ್ಬೇಕಾದ್ರೆ ಹಳೆ ಕಸ ಕೀಳ್ಬೇಕಾಗತ್ತೆ. ಒಂದು ಬೆಳೆ ಬಿತ್ತಬೇಕಾದ್ರೆ ಹೊಸ ಬೆಳೆ ಬರ್ಬೇಕಂದ್ರೆ ಕಳೆನೆಲ್ಲ ಕೀಳ್ಬೇಕು. ಹಾಗೆ ಅವರು ಪರ ಸಮಯಗಳನ್ನ, ಪರಧರ್ಮಗಳನ್ನ, ಇದ್ದಂತ ದೋಷಗಳನ್ನ ಎತ್ತಿ ಹಾಡಿ ನೀವು ಈ ಧರ್ಮವನ್ನ ಸ್ವೀಕಾರ ಮಾಡ್ರಿ, ನಿಮ್ಗೆ ಒಳ್ಳೇದ, ನಿಮಗೆ ಹೊಸ ಮಾರ್ಗ ಸಿಗತ್ತೆ ಅನ್ನೋ ಹೇಳೋ ಅಧಿಕಾರ ಅವ್ರಿಗಿತ್ತು.
ಆದ್ರೆ ನಾವು ಅದನ್ನ ಮಾಡಕ್ ಹೋದ್ರೆ ನಾವೇ ಬದಲಾವಣೆ ಆಗಿರಲ್ಲ, ನಾವೇ ಸತ್ಯ ದರ್ಶನ ಮಾಡಿರಲ್ಲ. ಅವಾಗ ಹೇಳಿದ್ರೆ ಮತ್ತು ಕೆಲವು ಆಚರಣೆಗಳನ್ನ ಬಿಟ್ಬಿಟ್ರೆ ನಾಸ್ತಿಕರ ತರ ಅಥವಾ ಒಂದ್ ರೀತಿ ಉಡಾಫೆ ತರ ಬದುಕ್ತಕ್ಕಂತಹ ಪ್ರಸಂಗ ಆಗ್ಬಿಡುತ್ತೆ. ಇದನ್ನ ನಾನು ದೊಡ್ಡ ದೊಡ್ಡ ಮಠಗಳಲ್ಲಿ ಗಮನಿಸಿದ್ದೀನಿ, ಅದ್ರಲ್ಲಿ ಖುಷಿ ಇರಲ್ಲ. ಕೂಡಲ ಸಂಗಮದಲ್ಲೂ ಕೂಡ ಇವಕ್ಕೆ ಒಂದು ಹೊಸ ರೂಪ ಕೊಡ್ತಾ ಇದ್ರು ಅವಾಗ. ಅವನ್ ಹೇಗ್ ಮಾಡ್ಬೇಕು ಅನ್ನೋದು ಗೌರಿ ಮಾಡ್ತಿರ್ಲಿಲ್ಲ ಅವಾಗೆಲ್ಲ, ಬರೀ ಖಂಡಿಸೋದಾಗಿತ್ತು, ಅದನ್ನ ಮಂಡಿಸೋದ್ ಬೇಕಲ್ಲ. ಇವಾಗ ನಾವು ಆ ಕೆಲಸವನ್ನು ಮಾಡ್ಬೇಕು. ಅದನ್ನ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ಮಾಡಿ ಎಲ್ಲರೂ ಕೂಡಿ ಪ್ರಸಾದ ಮಾಡಿ ಆನಂದ ಪಟ್ಟಿದ್ದೀರಾ. ಮತ್ತಿವತ್ತು ಕಾರಣಾಂತರದಿಂದ, ಅಂದ್ರೆ ಒಬ್ಬ ಅಲ್ಲಿ ಮನ್ಗುಂಡಿಯಲ್ಲಿ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿರೋದ್ರಿಂದ ಇವತ್ತಿನ ಪ್ರವಚನ ರದ್ದಾಗಿದೆ. ಅದಕ್ಕೆ ಇಷ್ಟು ಆರಾಮಾಗಿ ಕೂತ್ಕೊಳ್ಳೋಕೆ ನಮಗೆ ಇಲ್ಲಿ ಅವಕಾಶ ಇತ್ತು. ಇಲ್ಲಿದ್ರೆ ಇಷ್ಟೊತ್ತಿಗೆ ಮುಗಿಸಿ ಹೊರಡ್ಬೇಕಾಗಿತ್ತು. ಅದು ಅವನು ಪರಿಚಿತ ಹುಡುಗ, ಹುಡುಗ ಇನ್ನು ಯುವಕ, ಅದಂದ್ರೆ ಸಂಪರ್ಕದಾಗ ಇರ್ಲಿಲ್ಲ ಯಾರಿಗೂ. ಅವರ ಅಪ್ಪನು ತೊಂದರೆ ಮಾಡ್ಕೊಂಡಿದ್ದ, ಅವನು ತೀರ್ಕೊಂಡಿದ್ದಾನೆ. ಇವನು ಏನೋ ಒಂಥರ ಪಾಪ ಅವರ ಮಂತನೇ, ಆ ಮಿರೇಜ್ಕರ್ ಫ್ಯಾಮಿಲಿ, ಮಿರೇಜ್ಕರ್ ಕುಟುಂಬ, ಅದರಲ್ಲಿ ಒಬ್ಬ ಹುಡುಗ ಹೋಗಿದ್ದಾನೆ. ಈಗ ಆ ದವಾಖಾನೆಗೆ ತಗೊಂಡು ಹೋಗಿದ್ದಾರೆ. ಅವ್ರದ್ದು ಇನ್ನು ಎಷ್ಟೊತ್ತಾಗುತ್ತೋ ಬರೋದು, ಪೋಸ್ಟ್ ಮಾರ್ಟಮ್ ಎಲ್ಲ ಆಗ್ಬೇಕಂದ್ರೆ ಮಧ್ಯರಾತ್ರಿನೇ ಆಗ್ಬಿಡುತ್ತೆ, ಬೆಳಿಗ್ಗೆ ಬರುತ್ತೆ ಅಥವಾ ಮಧ್ಯರಾತ್ರಿನೇ ಬರ್ಬೋದು. ಊರಲ್ಲಿ ಅದನ್ನ ಆಚರಣೆ ಮಾಡ್ಬೇಕ ಮಾಡ್ಬೇಕಾಗತ್ತೆ. ಅವರೆಲ್ಲ ಸಾಮೂಹಿಕವಾಗಿ ಬದುಕುವಾಗ ಒಂದು ಗ್ರಾಮ ಅಂದಮೇಲೆ ಆ ಒಂದು ಒಬ್ಬರ ಕಷ್ಟ, ಒಬ್ಬರ ನೋವಿಗೆ ಇಡೀ ಗ್ರಾಮ ಸ್ಪಂದಿಸ್ಬೇಕಾಗತ್ತೆ. ಆದ್ರಿಂದ ಇವತ್ತಿನ ಪ್ರವಚನವನ್ನ ರದ್ದುಪಡಿಸಿದ್ದೇವೆ. ಆ ಇನ್ನು ಬಸವಣ್ಣನವರ ವಿಷಯದಲ್ಲಿ ಬಂದಾಗ ಒಂದು ವಚನ ಏನಿದೆಯಲ್ಲ, ಇದು ಬಹಳ ಅದ್ಭುತವಾದ ವಚನ. ತಮ್ಮ ಜೀವನ ಚರಿತ್ರೆಯನ್ನೆಲ್ಲ ಅಥವಾ ತಮ್ಮ ಸಾಧನಾ ಕ್ರಮವನ್ನ ಒಂದೇ ಒಂದು ವಚನದಲ್ಲಿ ಹೇಳ್ಬಿಡ್ತಾರೆ ಅವರು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆ ಆಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯ ಆಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಬಹಳ ಅದ್ಭುತವಾದ ವಚನ ಇದು. ಭಕ್ತಿ ಎನ್ನುವಂತಹದ್ದೇ ಇಲ್ಲದೆ ಹೋದ್ರೆ ಧರ್ಮ ಆಗ್ಲಿ ಅಧ್ಯಾತ್ಮ ಆಗ್ಲಿ ಯಾವಕ್ಕೂ ಬೆಲೆ ಇರಲ್ಲ. ಆ ಧರ್ಮ ಅಧ್ಯಾತ್ಮಕ್ಕೆ ಬೆಲೆ ಬರ್ಬೇಕಾದ್ರೆ ಭಕ್ತಿ ಬೇಕು. ಆ ಭಕ್ತಿ ಎನ್ನುವಂತಹದ್ದೇ ಪೃಥ್ವಿ. ಗುರು, ಗುರು ಎಂಬ ಬೀಜ ಅಂದ್ರೆ ಇಲ್ಲಿ ಅರಿವು ಅಂತಕ್ಕಂಥದ್ದು ತಿಳ್ಕೊಬೇಕು. ಗುರು ಬೋಧೆ ಅಥವಾ ಗುರು ದೀಕ್ಷೆ ಆಗುತ್ತೆ, ಅರಿವು ಅನ್ನುವಂಥದ್ದು ಜಾಗೃತಿ ಆಗುತ್ತೆ.
ಗುರುವೆಂಬ ಬೀಜವಂಕುರಿಸಿ, ಅಂಕುರಿಸಿ ಅಂದ್ರೆ ಮೊಳಕೆ ಹೊಡೆದು ಲಿಂಗವೆಂಬ ಎಲೆ ಆಯ್ತು. ನೋಡಿ ಎಂತ ಅದ್ಭುತ ಪರಿಕಲ್ಪನೆ. ಲಿಂಗವೆಂಬ ಎಲೆ, ಇದು ಬಹಳ ವಿಶೇಷ. ಲಿಂಗವೆಂಬ ಎಲೆ ಅಂದ್ರೆ ನಾವು ಸಾಮಾನ್ಯ ಇಷ್ಟಲಿಂಗ ಕಷ್ಟಲಿಂಗ ಅಂತೀವಿ. ಇಲ್ಲಿ ಅವ್ರು ಹೇಳ್ತಿರೋದು ಕೇವಲ ಇಷ್ಟಲಿಂಗ ಅಲ್ಲ, ಇಷ್ಟಲಿಂಗವನ್ನು ಒಳಗೊಂಡಂತೆ ಅರಿವು ವಿಕಾಸ ಆಗ್ತಾ ಆಗ್ತಾ ಹೋಗಿ ಲಿಂಗ ಪ್ರಜ್ಞೆ ಬರುತ್ತಲ್ಲ, ಅಂದ್ರೆ ಇದೆಲ್ಲವೂ ಶಿವಮಯ, ಇದೆಲ್ಲ ಲಿಂಗಮಯ, ಇದೆಲ್ಲವೂ ಪರಮಾತ್ಮನ ಶಕ್ತಿಯಿಂದ ತುಂಬಿದೆ, ನಾನು ಪರಮಾತ್ಮನ ಒಂದು ಅಂಶ ಅನ್ನುವಂತ ಆ ಪ್ರಜ್ಞೆ ಬರ್ತದಲ್ಲ, ಅದೇ ಎಲೆ. ಎಲೆ ಲಿಂಗವೆಂಬ ಎಲೆ ಆಯ್ತು. ವಿಚಾರವೆಂಬ ಹೂವಾಯಿತು. ವಿಚಾರ ಅಂದ್ರೆ ಇಲ್ಲಿ ವಿವೇಕ ಮತ್ತು ಏನು ಅರಿವು ಪಕ್ವ ಆಗುತ್ತೆ ಆಗ್ತಕ್ಕಂಥದ್ದು. ಅಂದ್ರೆ ನಾನ್ ಮಾಡ್ತಾ ಇರೋ ಸರಿ ಇದೆಯಾ ಇಲ್ವಾ? ಯಾಕಂದ್ರೆ ಈ ಜಗತ್ತು ಅಂದ್ಮೇಲೆ ಇಲ್ಲಿ ಬೆಳೆ ಕೊಳೆ, ಬೆಳೆ ಕಳೆ ಎರಡೂ ಇರ್ತದೆ. ನಾವು ಅನರ್ಥಕರವಾದಂತಹ ಸಂಪ್ರದಾಯಗಳನ್ನ, ಮೂಢನಂಬಿಕೆಗಳನ್ನ ಬಿಟ್ಟು ಅರ್ಥಪೂರ್ಣವಾದಂತಹ ಆಚರಣೆಗಳನ್ನ ಅಳವಡಿಸ್ಕೊಳ್ತೀವಲ್ಲ, ಅದೇ ಹೂ, ವಿಚಾರವೆಂಬ ಹೂ ಬಹಳ ಮುಖ್ಯ. ಯಾಕಂದ್ರೆ ನಾನು ನನ್ನ ನನಗೆ ಅನುಭವ ಇದೆ ಇದು. ಬಸವಣ್ಣವ್ರ ತತ್ವ ಸಿಗಕ್ ಮುಂಚೆ ಎಲ್ಲಾ ದೇವರುಗಳನ್ನು ಪೂಜೆ ಮಾಡ್ತಿದ್ವಿ. ಅದರಲ್ಲೂ ನಾನು ಟೀಚರ್ ಇದ್ದಾಗ, ಶಿಕ್ಷಕನಾಗಿದ್ದಾಗ ಶಾಲೆಯಲ್ಲಿ ಗಣಪತಿಯನ್ನು ನನ್ನ ತಲೆ ಮೇಲೆ ಹೊತ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಸಿ ಮತ್ತೆ ಮೂರು ದಿವಸ ಇಟ್ಟು ತಗೊಂಡೋಗಿ ಬಾವಿಲಿ ಬಿಟ್ಟು ಎಲ್ಲ ಮಾಡಿದ್ದೆ. ಲಿಂಗಾನಂದ ಅಪ್ಪಾಜಿಯವ್ರ ಪ್ರವಚನ ಕೇಳಿದ್ಮೇಲೆ ನನಗೆ ಗೊತ್ತಾಯ್ತು, ಹೌದಲ್ಲ, ಸತ್ಯ ಇದೆ, ದೇವರಂದ್ರೆ ಇದಲ್ಲ, ದೇವರಂದ್ರೆ ಯಾವುದು ಅಂತ ಅರ್ಥ ಆದ್ಮೇಲೆ ನನಗೆ ಇಷ್ಟು ಕಷ್ಟ ಆಯ್ತು. ಈಗ ನಾನು ಸ್ಕೂಲ್ಗೆ ಹೋಗಿ ಮಕ್ಕಳಿಗೆ ಇದು ಗಣಪತಿ ದೇವರಲ್ಲ ಅಂತ ಹೆಂಗ್ ಹೇಳೋದು? ಮತ್ತೆಲ್ಲ ಟೀಚರ್ಗಳು ಒಪ್ಬೇಕಲ್ಲ, ನಾನೇನೆ ಹೇಳ್ಬೋದು, ಇನ್ ಬೇರೆ ಶಿಕ್ಷಕರು ಒಪ್ಬೇಕು, ಸಮಾಜ ಒಪ್ಬೇಕು. ಹಾಗಾದ್ರೆ ನಾನು ಹೆಂಗೆ ಸ್ಕೂಲ್ಗೆ ಹೋಗ್ಲಿ? ಹೋಗೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟೆ. ಗೊತ್ತಾಯ್ತಲ್ಲ? ಅಂದ್ರೆ ನನ್ನ ಮಾರ್ಗ ಇಲ್ಲಿ ಇದು ಇಲ್ಲಿದೆ. ಅದಕ್ಕೆ ನಾನು ನಾನು ಬಿಡ್ಬೇಕಾದ್ರೆ ಮೇ ತಿಂಗಳು ಮನೆ ಬಿಡ್ಬೇಕಾದ್ರೆ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಬಿಟ್ಬಿಟ್ಟಿದ್ದೀನಿ. ಯಾಕಂದ್ರೆ ಮೂವತ್ತೊಂದಕ್ಕೆ ರಿಓಪನ್ ಇತ್ತು ಅವಾಗ. ಮೂವತ್ತೊಂದಕ್ಕೆ ಶಾಲೆ ಪುನರಾರಂಭ ಆಗ್ಬೇಕಾಗಿತ್ತು. ಆ ಪುನರಾರಂಭ ಆಗಿ ನಾನು ಶಾಲೆಗೆ ಹೋದೆ ಅಂದ್ರೆ ಇನ್ನೊಂದು ವರ್ಷ ಬಿಡಕ್ಕಾಗಲ್ಲ. ಯಾಕೆಂದ್ರೆ ಅದು ಒಂದ್ಸಾರಿ ನಾವು ಅಟೆಂಡ್ ಮಾಡಿದ್ಮೇಲೆ ಅವ್ರಿಗೆ ಮಧ್ಯದಲ್ಲಿ ಬಿಟ್ಬಿಟ್ರೆ ನಾವು ಸ್ಕೂಲಿಗೆ ತೊಂದರೆ ಮಾಡ್ದಂಗಾಗತ್ತೆ, ಮಕ್ಳಿಗೆ ತೊಂದರೆ ಮಾಡ್ದಂಗಾಗತ್ತೆ. ಹಾಗಾದ್ರೆ ಶಾಲೆಗೆ ಹೋಗೋದೇ ಬೇಡ ಅಂತೇಳಿ ತೀರ್ಮಾನ ತಗೊಂಡು ಆವತ್ತು ಅದ ವಿಚಾರವೆಂಬ ಹೂವು ಅನ್ನೋದಕ್ಕೆ ನಾನು ನಿಮ್ಗೆ ಹೇಳೋದು, ಪ್ರಜ್ಞೆ ವಿಕಾಸ ಆಗ್ತಾ ಆಗ್ತಾ ಯಾವುದು ದೇವ್ರಲ್ಲ ಅಂತಕ್ಕಂಥ ಅರಿವು ಬರ್ತದೆ. ಯಾವುದು ದೇವ್ರು ಹಾಗಾದ್ರೆ, ದೇವ್ರು ಯಾವುದು, ದೇವ್ರು ಯಾವ್ದಲ್ಲ, ವಿಭಾಗ, ವಿವೇಕ, ಇದೇ ವಿವೇಕ ಅಂತ ಕರೆಯೋದು. ಇದನ್ನ ಶಾಸ್ತ್ರದಲ್ಲಿ ನಿತ್ಯ ಅನಿತ್ಯ ವಿವೇಕ, ಸತ್ಯ ಅಸತ್ಯ ವಿವೇಕ, ಈ ತರ ಎಲ್ಲ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಯಾವುದು ನಿತ್ಯವಾದದ್ದು, ಯಾವುದು ಅನಿತ್ಯವಾದದ್ದು. ಹಾಗೇನೆ ನಾವು ಇಲ್ಲಿ ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂ ಬೆಳಿಬೇಕಂದ್ರೆ ಭಾರತ ದೇಶದಲ್ಲಿ ದೇವತೆಗಳು ಸಿಕ್ಕಾಪಟ್ಟೆ ಆಗ್ಬಿಟ್ಟಿದಾವೆ. ಆ ದೇವತೆಗಳಿಂದ ನಾವು ಪಾರಾಗ್ಬೇಕಾದ್ರೆ ವಿಚಾರ ಅನ್ನುವಂಥದ್ದು ಪರಿಪಕ್ವ ಆಗ್ಲೇಬೇಕು, ವಿವೇಕ ಬಳಸಲೇಬೇಕು ನಾವು. ಮತ್ತೆ ಇಲ್ಲಿ ಇನ್ನೊಂದು ನಾವೇನ್ ತಪ್ಪು ಮಾಡ್ತಾ ಇದ್ದೀವಿ ಅಂದ್ರೆ, ನಾನು ಬದಲಾವಣೆ ಆಗಿ ನಾನು ಅಳವಡಿಸ್ಕೋಬೇಕೇ ಹೊರತು ಅಳಸ್ಕೊ ಅಳವಡಿಸ್ಕೊಂಡು ಪಕ್ವಾಗೋದಕ್ಕೆ ಪ್ರಯತ್ನ ಮಾಡ್ಬೇಕೇ ಹೊರತು, ನಾನೇ ಇನ್ನೂ ಅಳವಡಿಸ್ಕೊಳ್ಳದೆ ಇದ್ದಾಗ ವಿಚಾರವೆಂಬ ಹೂವಾಯಿತು ಅಂತ ಹೇಳ್ಬಿಟ್ಟು ನಾನು ಕಲ್ತ್ಕೊಂಡು ಬೇರೆ ದೇವರುಗಳ ಪೂಜೆ ಮಾಡೋರಿಗೆಲ್ಲ ಬೈತಾ ಬೈತಾ ಅವ್ರ ಭಕ್ತಿ ಕೆಡಿಸ್ಬಾರ್ದು. ಅದನ್ನ ಬಹಳ ಜನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಮಾಡಬಾರ್ದು. ನಾವು ಬದಲಾವಣೆ ಆಗಬೇಕು. ಎಷ್ಟ್ರ ಮಟ್ಟಿಗೆ ಅಂದ್ರೆ ಪಕ್ಕದವ್ರು ಕೇಳ್ಬೇಕು, ನಮಗೂ ಸ್ವಲ್ಪ ಹೇಳ್ಕೊಡಿ ಈ ತತ್ವನ, ಹಂಗ್ ನಡ್ಕೋಬೇಕು ನಾವು. ಪಕ್ಕದವ್ರಿಗೆ ನಮ್ಮ ನಡೆನುಡಿಯಿಂದ ಅವ್ರಿಗೆ ಸಂತೋಷ ಆಗಿ ಅವ್ರು ಕೇಳ್ಬೇಕು. ಈಗ ನೋಡಿ, ನಾವು ಪ್ರವಚನ ಮಾಡ್ತಕ್ಕಂಥದ್ದು ಮನ್ಗುಂಡಿಯಲ್ಲಿ, ಗ್ರಾಮ ದೇವತೆ ಗುಡಿಯಲ್ಲಿ, ದ್ಯಾಮವ್ವನ ಗುಡಿ. ನಾನ್ ಬಸವಣ್ಣವ್ರ ವಚನ ಅಲ್ಲಿ ಹೋಗ್ಬಿಟ್ಟು ಆ ಏನು ಇವೆಲ್ಲ ದೇವರಲ್ಲ ಇವೆಲ್ಲ ದೇವರಲ್ಲ ಮೊದ್ಲು ಅದನ್ನೇ ಹೇಳ್ಬಿಟ್ರೆ ಅವ್ರಿಗೇನೋ ಒಂಥರ ಭಕ್ತಿ ಇಟ್ಕೊಂಡು ಒಳ್ಳೆ ಗುಡಿ ಕಟ್ಕೊಂಡಿದ್ದಾರೆ, ಹೊಸ ಮೂರ್ತಿ ಮಾಡಿಸಿಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಮತ್ತೆ ಎಲ್ರು ಪ್ರೀತಿಯಿಂದ ಬೆರೀತಾರೆ, ಕೂಡ್ತಾರಲ್ಲಿ. ಆವಾಗ ಬೇರೆ ಬೇರೆ ತತ್ವ ಕೊಡ್ಬೇಕು ಅವರಿಗೆ, ವಚನಗಳನ್ನ ಬೇರೆ ಬೇರೆದೆಲ್ಲ ಹೇಳ್ಕೊಡ್ಬೇಕು. ಕೊನೆಗೆ ಅವರಲ್ಲಿ ವಿವೇಕ ಉದಯಿಸ್ತಾ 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 ನಾವು ನಡದ್ ತೋರಿಸ್ಬೇಕು. ಅದನ್ನ ನುಡಿದ್ ತೋರ್ಸೋದ್ಕಿಂತ ನಡದ್ ತೋರಿಸ್ಬೇಕು, ನಡೀತಾ ಇರ್ಬೇಕು. ಅವ್ರು ನೋಡ್ತಾರೆ. ಈಗ ನನಗೆ ಅಲ್ಲಿ ಯಾರೂ ಕೂಡ ಇವಾಗಂತಲ್ಲ, ಅವಾಗ್ಲಿಂದನು ನಾನೇನ್ ತೊಂಬತ್ತೈದರಲ್ಲಿ ಮನ್ಗುಂಡಿಗೆ ಬಂದು ಮೊದಲು ಪ್ರವಚನ ಮಾಡಿದ ಹನುಮಂತ ದೇವ್ರ ಗುಡಿಯಲ್ಲಿ, ಆಮೇಲೆ ಎರಡು ವರ್ಷ ಅಲ್ಲಿ ಮಾಡಿದ್ವಿ, ಮುಂದೆ ಗ್ರಾಮ ದೇವತೆ ಗುಡಿಯಲ್ಲಿ ಮಾಡಿದ್ವಿ. ಅವುಗಳನ್ನ ನಾನೇನು ಪ್ರಸ್ತಾಪ ಮಾಡಕ್ಕೆ ಹೋಗ್ತಿರ್ಲಿಲ್ಲ. ಅಪ್ಪಿ ತಪ್ಪಿ ಒಬ್ನು ಅಪ್ಪವ್ರ ನೀವು ಬಂದ್ರಿ ಇಲ್ಲಿ ಬರ್ರಿ ನಮಸ್ಕಾರ ಮಾಡ್ರಿ, ಗುರುಗಳಿಗಂತೂ ಯಾರು ಹೇಳೋದೇ ಇಲ್ಲ.
ಗುರುಗಳಿಗೆ ಹೇಳಲ್ಲ, ಬೇರೆಯವ್ರಿಗೂ ಹೇಳಲ್ಲ. ಸುಮ್ಮನೆ ನಾವು ಅದನ್ನ ದೊಡ್ಡದಾಗಿ ಮಾಡಬಾರ್ದು, ಖಂಡಿಸಬಾರ್ದು. ಮೊದಲು ಪ್ರೀತಿ, ಸ್ನೇಹ, ಸೌಹಾರ್ದತೆ ಬೆಳೆಸಿ ಅದರಲ್ಲಿ ಯಾರು ಪರಿವರ್ತನೆ ಆಗಿದ್ದಾರೆ ಖಂಡಿತ ಕೆಲವರೆಲ್ಲ ತುಂಬಾ ಚೆನ್ನಾಗಿ ಪರಿವರ್ತನೆ ಆಗಿದ್ದಾರೆ, ಸರಿ, ಅವ್ರ ಮಾರ್ಗ ಅವ್ರಿಗೆ. ಇನ್ ಪರಿವರ್ತನೆ ಆಗ್ಲಾರ್ದವ್ರನ್ನು ಕೂಡ ಅವ್ರಿಗೆ ಬೇರೆ ತರ ಪಾಲಿಸ್ತಿರ್ತಾರೆ. ಅವರು ಕಳಬೇಡ ಕೊಲಬೇಡ ವಚನ ಪಾಲಿಸ್ತಿರ್ ಪಾಲಿಸ್ತಿರ್ತಾರೆ, ಬೇರೆ ಬೇರೆ ವಚನಗಳನ್ನು ಪಾಲಿಸ್ ದುಡಿದು ಬದುಕ್ತಿರ್ತಾರೆ, ಕಾಯಕ ಜೀವನ ಮಾಡ್ತಿರ್ತಾರೆ. ಅದಕ್ಕೆ ನಾವು ಅವರನ್ನು ಪ್ರೀತಿ ಮಾಡಿ ತಗೋಬೇಕು. ಇದೆಲ್ಲ ವಿವಿ ವಿಚಾರವೆಂಬ ಹೂವು ಅಂದ್ರೆ ಇದೆಲ್ಲ ಬರ್ತದೆ. ಆಚಾರವೆಂಬ ಕಾಯ ಇತ್ತು. ಏನ್ ನಮಗೆ ವಿವೇಕ ಬರ್ತದೋ ಅದನ್ನ ನಡೆನುಡಿಯಲ್ಲಿ ಜಾರಿಗೆ ತರ್ತೀವಲ್ಲ, ಅವಾಗ ಇನ್ನೂ ಪಕ್ವತೆ ಬರ್ತದೆ. ಆಚಾರವೆಂಬ ಹೂವಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ವ ನಿಷ್ಪತ್ತಿ ಅಂದ್ರೆ ಪರಿಪಕ್ವವಾದ ಸ್ಥಿತಿ. ಆವಾಗ ಅದು ಧ್ಯಾನ ಸ್ಥಿತಿ, ಸಮಾಧಿ ಸ್ಥಿತಿ, ಲಿಂಗಾಂಗ ಸಾಮರಸ್ಯದ ಸ್ಥಿತಿ. ಅದು ನಿಷ್ಪತ್ತಿ ಎಂಬ ಹಣ್ಣಾಯಿತು. ಆ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಇದು ದೇವರೇ ಆರಿಸ್ಕೊಂಡ, ದೇವರೇ ಎತ್ಕೊಂಡ. ನಾವು ದೇವರನ್ನು ಬೇರೆ ಬೇರೆ, ಬಸವಣ್ಣವ್ರನ್ನ ದೇವರು ಕಾಯ್ತಾ ಇದ್ದ, ಬರುತ್ತಲ್ಲ ಬಸವಣ್ಣನ ಆತ್ಮ ಬೆರೆಸ್ಕೋಬೇಕು ನನ್ನ ಜೊತೆಗೆ ಅಂತ ಹೇಳಿ ಅಷ್ಟು ಸಂತೋಷ ದೇವರಿಗೂ ಕೂಡ ಬೇಕಾದವರಾಗಿ ಬದುಕಿದ್ರು ಬಸವಣ್ಣವರು. ದೇವರಿಗೆ ಬೇಕಾದವರಾಗಿ ಬದುಕಿದ್ರು ಅಂತಾನೆ ಏಳುನೂರ ಅರವತ್ತೊಂಬತ್ತು ಗಣಗಳು ಅಂತ ಇಟ್ಕೊಳ್ಳಿ. ಅಂದ್ರೆ ಏಳ್ನೂರು ಬಸವಣ್ಣವರು ಸೇರಿ ಏಳ್ನೂರ ಎಪ್ಪತ್ತು ಗಣಗಳು. ಅವ್ರು ಬಸವಣ್ಣವರು ಅಷ್ಟು ಪ್ರೀತಿ ಪಾತ್ರರಾಗಿದ್ರು ಅವ್ರಿಗೆಲ್ಲ, ಎಲ್ರಿಗೂ ಬೇಕಾದವರಾಗಿದ್ರು. ಕಾರಣ ಅವರ ಸೌಜನ್ಯ, ಆ ಕಿಂಕರತೆ ಮತ್ತು ಎಲ್ಲರನ್ನೂ ಗಮನಿಸುವ, ಎಂಥವರನ್ನು ತಿರಸ್ಕರದೆ ತಿರಸ್ಕರಿಸೇ ಇರ್ತಕ್ಕಂತಹ ಆ ಭಾವ ಇತ್ತಲ್ಲ, ಅದು ಬಸವಣ್ಣನವರನ್ನ ವಿಶ್ವಗುರುವಿನ ಮಟ್ಟಕ್ಕೆ ಏರಿಸ್ತು. ಅಂತಹ ಮಹಾಗುರುಗಳು ಲಿಂಗೈಕ್ಯ ಆದಂತಹ ದಿವಸ ಇವತ್ತು ಒಂಬೈನೂರ ಇಪ್ಪತ್ತೆಂಟನೇ ಲಿಂಗೈಕ್ಯ ದಿನ ಇವತ್ತು, ಲಿಂಗೈಕ್ಯ ವರ್ಷ. ಹೀಗೆ ಇದನ್ನ ನಾವೆಲ್ಲ ಆಚರಿಸಿ ತಿಳ್ಕೊಳ್ಳಿ. ಎಲ್ಲೇ ಇರಿ, ಪಂಚಮಿ ದಿವಸ ನಮ್ಮ ಪ್ರಕಾರ ಆಚರಣೆ ಮಾಡೋಣ. ಅವ್ರಿಗೆ ನಾವು ಹೆಚ್ಚು ಏನು ಅನ್ನೋದು ಬೇಡ. ಅವರು ಬರೋರು ಬರ್ತಾರೆ, ಅವ್ರ ಸಂತೋಷಕ್ಕಾಗಿ ಅವ್ರು ಮಾಡ್ಕೊಂತಿರ್ತಾರೆ. ನಮ್ಮ ಸಂತೋಷ ನಮ್ಮ ಜೊತೆಗಿರ್ಲಿ. ಬಂದು ಇಲ್ಲಿ ಕೆಲವರು ಸಂತೋಷ ಪಡ್ತಾರೆ. ಬರ್ತಾ ಬರ್ತಾ ಅವ್ರು ಯಾರ್ಯಾರಿಗೆ ಯಾವ್ಯಾವ್ದು ಬೇಕೋ ಆರಿಸ್ಕೊಳ್ತಾರೆ. ಇಲ್ಲಿ ಸ್ವಾತಂತ್ರ್ಯ ಇದೆ ಜಗತ್ತಿನಲ್ಲಿ, ಪರಮಾತ್ಮನೇ ಆ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ. ಅದನ್ನ ಗೌರವಿಸೋಣ. ನಮ್ಮ ಪದ್ಧತಿಯನ್ನ ನಾವು ಕಲ್ತ್ಕೊಂಡು ಆಚರಿಸೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.